ಏನು ಹೇಳ್ತೀರಾ ಸರ್? ಇವತ್ತು ಕರ್ನಾಟಕ ಸರ್ಕಾರದ ಮತ್ತು ನಮ್ಮ ನ್ಯಾಸ್ಲೆ ಮತ್ತು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಸ್ವಚ್ಛತಾ ಆಹಾರ ಯಾವ ರೀತಿ ಕೊಡಬೇಕು, ಅವರಿಗೆ ಯಾವ ರೀತಿ ಗುಣಮಟ್ಟದ ಆಹಾರವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಬರೀ 250 ಜನಕ್ಕೆ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸರ್ಕಾರದ ಅಡಿಯಲ್ಲಿ ಮತ್ತು ನ್ಯಾಸ್ಲೆ ಮತ್ತು ನ್ಯಾಶ್ವಿ ಒಕ್ಕೂಟದ ವತಿಯಿಂದ ಇವತ್ತು ಎಲ್ಲ ಕಾರ್ಯಕ್ರಮವನ್ನು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಈ ಗೋಬಿ ಮಂಚೂರಿ ಕಲರ್ ಹಾಕಿರ್ತಕ್ಕಂಥದ್ದಾಗಿರ್ಬೋದು, ಪ್ಲಾಸ್ಟಿಕ್ ಯೂಸ್ ಮಾಡಿ ಕಲರ್ ಇಡ್ಲಿ ದೋಸೆ ಕೊಡತಕ್ಕಂಥದ್ದಾಗಿರ್ಬೋದು ಮತ್ತು ಕಾಫಿ ಟೀ ಪ್ಲಾಸ್ಟಿಕ್ ಕಲರ್ ಅದೆಲ್ಲ ಇನ್ನು ಮುಂದೆ ಮಾಡೋಂಗಿಲ್ಲ. ಇನ್ನು ಮುಂದೆ ಅವರೆಲ್ಲ FSS certificate free ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮ ಆಹಾರ ಇಲಾಖೆ ಗುಣಮಟ್ಟದ ವತಿಯಿಂದ 5 ವರ್ಷಕ್ಕೆ FSS ಸರ್ಟಿಫಿಕೇಟನ್ನು ನಮ್ಮ ಕರ್ನಾಟಕ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿಗೆ ಫ್ರೀ ನೀಡ್ತಾ ಇರ್ತಕ್ಕಂಥದ್ದು. ಮತ್ತು ಬೀದಿ ಬದಿ ವ್ಯಾಪಾರಿ ಯಾರು ಸರ್ಟಿಫಿಕೇಟ್ ಪಡ್ಕೊಂಡಿರ್ತಾರೋ ಅಂಥವ್ರಿಗೆ ಮಾತ್ರ ಇನ್ನು ವ್ಯಾಪಾರಕ್ಕೆ ಅವಕಾಶ ಇರುತ್ತೆ. ಇನ್ನು ಯಾರು ಸರ್ಟಿಫಿಕೇಟ್ ಪಡ್ಕೊಂಡಿರೋದಿಲ್ಲ ಅಂಥವ್ರನ್ನ ಆಹಾರ ಇಲಾಖೆ ಮತ್ತು BBMP ವತಿಯಿಂದ ತೆರವುಗೊಳಿಸೋ ಕಾರ್ಯಕ್ರಮ ಮುಂದಲಾಗುತ್ತೆ. ಮತ್ತು ಇನ್ನು ಖಂಡಿತವಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಯಾರು FSS certificate ಪಡೆದುಕೊಂಡಿಲ್ವೋ ಅವರಿಗೆ 5,000ರಿಂದ 10,000 ಪೆನಾಲ್ಟಿ ಬೀಳುತ್ತೆ ಮತ್ತು ಅವರಿಗೆ ಸರ್ಟಿಫಿಕೇಟ್, ಅವರಿಗೆ ಜೈಲು ಶಿಕ್ಷೆ ಇರುತ್ತೆ. ಮತ್ತು ಗ್ರಾಹಕರಿಗೆ ಉತ್ತಮ ಆಹಾರವನ್ನು ಯಾವ ರೀತಿ ಕೊಡಬೇಕು, ಈ ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಕ್ಯಾಪ್ ಹಾಕಬೇಕು, ಬಿಸಿನೀರು ಕೊಡ್ತಕ್ಕಂಥದ್ದಾಗಿರ್ಬೋದು, ಸ್ವಚ್ಛತಾ ಆಹಾರವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಅಲ್ಲಿ ವ್ಯಾಪಾರ ಮಾಡೋದ್ರಲ್ಲಿ ಶುದ್ಧವಾಗಿರತಕ್ಕಂಥ ಜಾಗವನ್ನು ಈಗಾಗಲೇ ಸರ್ಕಾರದ ಅಡಿಯಲ್ಲಿ ಇವತ್ತು ಮತ್ತು ನ್ಯಾಸ್ಲೆ ಮತ್ತು ನ್ಯಾಶ್ವಿ ಕಡೆಯಿಂದ ತರಬೇತಿಯನ್ನು ಕೊಟ್ಟಿದ್ದಾರೆ ಸರ್. ಮತ್ತು ಇವತ್ತು ಬೆಂಗಳೂರು ನಗರದಲ್ಲಿ ಸುಮಾರು ಹಿಂದಿನಿಂದ ಇದ್ದಾಗ 10,000 ಜನಕ್ಕೆ ಆಹಾರ ಪದಾರ್ಥ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವು ತರಬೇತಿ ನೀಡಿದ್ದು, ಇವತ್ತು 1,000 ಜನಕ್ಕೆ ಮತ್ತು ತರಬೇತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇವು ನಾಳೆಯಿಂದ ಕಂಟಿನ್ಯೂ ಆಗಿ ನಡೀತದೆ. ಮತ್ತು ಅದೇ ರೀತಿ 4,950 ಜನ ಇವಾಗ ಆಹಾರ ಇಲಾಖೆ ಸರ್ಟಿಫಿಕೇಟನ್ನು ಕೊಟ್ಟಿರ್ತಕ್ಕಂಥದ್ದು. ಇದೆಲ್ಲ ನಮ್ಮ ಬೆಂಗಳೂರು ನಗರ ಈಗ ಇಡೀ ರಾಜ್ಯದಂತ ಪ್ರತಿ ಒಬ್ಬ ಬೀದಿ ಬದಿ ವ್ಯಾಪಾರ ಸರ್ಟಿಫಿಕೇಟ್ ಕಡ್ಡಾಯವಾಗಿರಬೇಕಾಗುತ್ತೆ. ಅದು ಸರ್ಟಿಫಿಕೇಟ್ ಇಲ್ಲ ಅಂದರೆ ತಕ್ಷಣವೇ ಅಲ್ಲಿಗೆ ಬಂದು ಅವರ ಮೇಲೆ ಶಿಸ್ತು ಕ್ರಮವನ್ನು ಸರ್ಕಾರದ ಅಡಿಯಲ್ಲಿ ಅವರಿಗೆ ಕಠಿಣ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ನಾನು ಈ ರೀತಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದಾಗ ಪ್ರಚಾರದ ಕೊರತೆ ಎಲ್ಲೋ ಕಡಿಮೆ ಕಾಣಿಸ್ತಾ ಇದೆ ಅನ್ಸುತ್ತಲ್ವ ಸರ್?
ಪ್ರಚಾರ ಪ್ರಚಾರ ಅಂದಾಗ ಬೀದಿ ಬದಿ ವ್ಯಾಪಾರಿಗಳಿಗೆ ಕೆಲವು ಜನ ಓದು ಬರ ಗೊತ್ತಿರೋದಿಲ್ಲ. ಕೆಲವು ಜನಕ್ಕೆ ಅವರಿಗೆ ಅವತ್ತಿನ ಜೀವನ ಮಾಡತಕ್ಕಂಥ ಬೀದಿ ಬದಿ ವ್ಯಾಪಾರ ಸುಮಾರು ಜನ ಇರ್ತಕ್ಕಂಥದ್ದು. ಯಾಕೆಂದರೆ ಪ್ರಚಾರವನ್ನು ಈಗಾಗಲೇ BBMP ಆಗಲಿ ಆಹಾರ ಇಲಾಖೆಯಿಂದ ಸುಮಾರು ಪ್ರಚಾರವನ್ನು ಸರ್ಕಾರ ಮಟ್ಟದಲ್ಲಿ ಮಾಡಿದ್ದಾರೆ.
ಅಲ್ಲ, ಮಾಡಿದ್ದಾರೆ, ಬಟ್ ಎಲ್ಲೋ ಸ್ವಲ್ಪ ಇನ್ನೂ.
ಹೌದು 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 ಅದನ್ನು ಇನ್ನೂ ಅರಿವು ಮೂಡಿಸಬೇಕಾಗತ್ತೆ. ಅದು ಮುಂದಿನ ದಿನದಲ್ಲಿ ಸಚಿವರು, ಸರ್ಕಾರದ ಅಧಿಕ IAS ಆಫೀಸರ್ಗಳು ಮತ್ತು ನಾವೆಲ್ಲ ಕುತ್ಕೊಂಡು ತಿರ್ಗಾ ಒಂದು ಸಭೆಯನ್ನು ಕರಿತೀವಿ. ಆ ಸಭೆಯಲ್ಲಿ ಯಾವ ರೀತಿ ರೂಪುರೇಷವನ್ನು ಮಾಡ್ಕೋಬೇಕು, ಏರಿಯಾ ಏರಿಯಾ ವಾರ್ಡ್ ವಾರ್ಡ್ಗೆ, ವಲಯ ಮಟ್ಟದಲ್ಲಿ ಮತ್ತು ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಯಾವ ರೀತಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸ್ವಯಂಕೃತ ಆಹಾರವನ್ನು ಯಾವ ರೀತಿ ಮಾಡಬೇಕು ಅನ್ನತಕ್ಕಂಥದ್ದನ್ನು ಸರ್ಕಾರದ ಸಪ್ರೇಟಾಗಿ ಒಂದು ಸುತ್ತೋಲತೆಯನ್ನು ಹೊರಡಿಸೋಕ್ಕೆ ನಾವು ಮುಂದಿನ ದಿನದಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನೀವೇನು ಮಾಡಿದಿರೋ ಕಾರ್ಯಕ್ರಮ ನಗರ ಪ್ರದೇಶ, ಬೆಂಗಳೂರು ನಗರ ಪ್ರದೇಶದಲ್ಲಿ 100ಕ್ಕೆ 100% ಸಕ್ಸಸ್ ಆಗುತ್ತೆ. ಬಟ್ ಬೆಂಗಳೂರು ಗ್ರಾಮಾಂತರ ಇದೆಯಲ್ಲ ಸರ್, ಹಳ್ಳಿ ಜನ ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ವಲ್ಪ ಅವ್ರಿಗೆ ತಿಳುವಳಿಕೆನೂ ಕಮ್ಮಿ, ವಿದ್ಯೆನಲ್ಲೂ ಕಡಿಮೆ. ಬಟ್ ಅವ್ರಿಗೆ ಹೇಳಿದ್ರೆ ಬೇಗ ಮುಟ್ಟೋದಿಲ್ಲ ಸರ್. ಅದ್ರ ಬಗ್ಗೆ ತಮ್ಮ
ಇವಾಗ ರಾಜಧಾನಿ ಒಂದು ಬೆಂಗಳೂರು.
ಹೌದು ಸರ್.
ಈಗ ಬೆಂಗಳೂರಲ್ಲಿ 1.5 ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು. ಅದಾದ ಆಧಾರದ ಮೇಲೆ ಫಸ್ಟ್ ಬೆಂಗಳೂರಿಗೆ ಆದ್ಯತೆ ಕೊಡ್ತಾರೆ, ಅದಾದ ಮೇಲೆ ಜಿಲ್ಲೆ, ಗ್ರಾಮೀಣ ಅಥವಾ ತಾಲೂಕು ಮಟ್ಟದಲ್ಲಿ ಕೊಡ್ತಾರೆ. ನಾವು ಇವತ್ತು ಸರ್ಕಾರದ ಒಂದು ಏನು ಇವತ್ತು ನ್ಯಾಷನಲ್ ವತಿಯಿಂದ ಮಾನ್ಯ ಸಚಿವರು ಮಾಡಿರ್ತಕ್ಕಂಥ ರೂಪುರೇಷ ಅಂದರೆ ಪ್ರತಿ ಒಂದು ಗ್ರಾಮಕ್ಕೂ ತಲುಪಬೇಕು, ಪ್ರತಿ ಒಂದು ತಾಲೂಕು ತಲುಪಬೇಕು, ಪ್ರತಿ ಒಂದು ಜಿಲ್ಲೆಗೆ, ಗ್ರಾಮೀಣಕ್ಕೂ ತಲುಪಬೇಕು ಅಂತೇಳಿ ಇವಾಗ ಅವರು ಈ ಸಭೆಯಲ್ಲಿ ಆಯುಕ್ತರಿಗೆ ಮತ್ತು ತಿಳಿಸಿದ್ದಾರೆ. ಪ್ರತಿ ಒಬ್ಬರಿಗೂ FSS certificate ಗ್ರಾಮೀಣ, ಜಿಲ್ಲೆ, ತಾಲೂಕು ಮಟ್ಟಕ್ಕೂ ಸಿಗುತ್ತೆ, ಅವ್ರಿಗೂ ಸರ್ಟಿಫಿಕೇಟ್ ಫ್ರೀ ಸಿಗುತ್ತೆ ಮತ್ತು ಅಲ್ಲಿಗೂ ತರಬೇತಿ ಮುಂದಿನ ದಿನದಲ್ಲಿ ಕೊಡ್ತಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
ನಿಮ್ಮ ಪರಿಚಯ ಮಾಡಿಕೊಂಡು ನಿಮ್ಗೆ ಏನು ವರ್ಕ್ ಮಾಡ್ತಿದ್ದೀರಾ ಅಂತ.
ನನ್ನ ಹೆಸರು ಜಮೀಲಾ ಅಂತೇಳಿ. ನಾನು ನಾಸ್ವಿ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಮ್ಯಾಂಗ್ಳೂರಲ್ಲಿ ಫೆಲೋಶಿಪ್ಪಿಂದ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಬೀದಿ ಬದಿ ವ್ಯಾಪಾರಿಗಳಿಗೆ ಯಾವ ಥರ ಅರಿವು ಮೂಡಿಸೋದು ಅಂತ ಹೇಳಿದ್ರೆ, ಅವ್ರಿಗೆ ಯಾವ ಥರ ಸ್ವಚ್ಛವಾಗಿ ಇಟ್ಕೋಬೇಕು, ಅವ್ರು ಯಾವ ಥರ ಕಸ್ಟಮರ್ನ ಬಡಿಸ್ಬೇಕು. ಯಾಕಂದರೆ ಅವ್ರು ಎಷ್ಟು ಒಳ್ಳೆತನದಿಂದ, ಅಂದರೆ ಎಷ್ಟು ಕ್ಲೀನಾಗಿ ಅವ್ರು ಬಡಿಸ್ತಾರೆ, ಅಷ್ಟು ಕಸ್ಟಮರ್ನ ಅವ್ರು ಅಟ್ರಾಕ್ಷನ್ ಮಾಡ್ತಾರೆ. ಆ ಥರವಾಗಿ ಒಂದು ಟ್ರೈನಿಂಗ್ ಕೊಡಿಸಿದ್ದೀವಿ. ಈಗಾಗಲೇ ಸುಮಾರು ಟ್ರೈನಿಂಗ್ ಕೊಡಿಸಿದ್ದೀವಿ. ಬೇರೆ ಬೇರೆ ಕಡೆ ಒಂದು 4000ಅಷ್ಟು ಟ್ರೈನಿಂಗ್ ಕೊಡಿಸಿದ್ದೀವಿ, ಜನಗಳಿಗೆ ಅರಿವು ಮೂಡಿಸಿದ್ದೀವಿ. ಈ ಟ್ರೈನಿಂಗು ಇನ್ನೂ ಒಂದು 500 ಜನ ಕೊಡಿಸ್ಬೇಕಂತ ಇದ್ದೀವಿ ಮುಂದಕ್ಕೆ. ಅದೊಂದು ಚೆನ್ನಾಗಾದರೆ ಇದಿದೆ. ನಮಗೆ ತುಂಬ ಬೀದಿ ಬದಿಯವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಟೀಮ್ ಅವರು ಆಗಲಿ, ಬೇರೆಯವರಾಗಲಿ, ಎಲ್ಲರೂ ಬಂದು ಫುಡ್ ಮಾಡೋರಿಗೆ ನಾನು ಆದಷ್ಟು ಏನು ಹೇಳ್ತೀನಿ ಅಂದರೆ, ಈ ಥರ ಕಾರ್ಯಕ್ರಮ ಇದ್ದಾಗ ದಯವಿಟ್ಟು ಅಟೆಂಡ್ ಮಾಡಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಕೆಲವೊಂದು ಸತ್ಯಾಂಶ ನಮಗೆ ಗೊತ್ತಿರಲ್ಲ, ಯಾವ ಥರ ಇದು ಕ್ಲೀನೆಸ್ ಇರುತ್ತೆ, ಯಾವ ಥರ ಫುಡ್ಗೆ ಇವಾಗ ಕಲರ್ ಬ್ಯಾನ್ ಮಾಡಿದ್ದಾರೆ, ಕೆಲವು ಜನ ಮಾಡ್ತಾನೆ ಇದ್ದಾರೆ. ಅದರಿಂದ ಎಲ್ಲಾದರೂ ಸಿಕ್ಬಿದ್ರೆ ಏನು ಫೈನ್ ಆಗ್ಬೋದು, ಇದ್ರ ಬಗ್ಗೆ ಎಲ್ಲ ಅವರು ಅರಿವು ಮಾಡಬೇಕಂದ್ರೆ ತುಂಬ ಇದೆ. ದಯವಿಟ್ಟು ಈ ಥರ ಎಲ್ಲೇ ಇದ್ದರೂ ಸಹ ಅವರು ಅವ್ರ ಕ್ಷೇತ್ರಕ್ಕೆ ಕರೀಲಿ, ಇಲ್ಲ ಅವರು ಜಿಲ್ಲೆಗೆ ಕರೀಲಿ, ಈ ಥರ ಇದ್ದರೆ ನಮ್ಗೆ ಇನ್ಫಾರ್ಮ್ ಮಾಡಿರಿ. ನಾವು ಅಲ್ಲೇ ಹೋಗಿ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಈ ಥರ ಟ್ರೈನಿಂಗ್, ಅರಿವು ಮೂಡಿಸುವಂಥ ಟ್ರೈನಿಂಗ್ ತುಂಬ ಅಗತ್ಯ ಇದೆ.
ಇವತ್ತು ದಿನೇಶ್ ಗುಂಡೂರಾವ್ ಸರ್ ಬಂದು ಮಾತಾಡಿದ್ದಾರೆ ಮತ್ತು ಎಲ್ಲ ಥರದ ಒಂದು ನೀಟಾಗಿ ತಗೋಬೇಕು, ವರ್ಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ.
ಹಾಂ ದಿನ ಹ್ಞೂ. ಹಾಂ
ಬೀದಿ ವ್ಯಾಪಾರಿಗಳ ಬಗ್ಗೆ ಏನು ಹೇಳ್ತೀರಿ?
ಹಾಂ ಹಾಂ ಈಗ ಸರ್, ನಮ್ಮ ದಿನೇಶ್ ಗುಂಡೂರಾವ್ ಸರ್ ಆರೋಗ್ಯ ಸಮಿತಿಯವ್ರು ಬಂದರು, ಮಾತಾಡಿದ್ರು. ಅವರು ನಮ್ಮ ಬೀದಿ ಬದಿ ವ್ಯಾಪಾರಿಗೆ ಯಾವ ಥರ ಸಹಾಯ ಮಾಡ್ಬೋದು, ಯಾವ ಥರ ಅವರು ಕ್ರಮ ತೆಗೋಬೋದು ಅಂತ ಹೇಳಿದ್ರು. ಅದನ್ನು ಅರ್ಥ ಮಾಡ್ಕೊಂಡು ನಮ್ಮ ಬೀದಿ ಬದಿಯವರು ಮುಂದಿನ ದಿನಗಳಲ್ಲಿ ಟ್ರೈನಿಂಗ್ ಯಾವ ಥರ ನಡೆಸಿರೋ ಅದಕ್ಕೆ ಆದ್ಯತೆ ಕೊಟ್ಟು ಆ ಥರ ನಡೀತಾರಂತ ನಾನು ನಂಬಿದ್ದೀನಿ ಅಷ್ಟು.
ಮೇಡಮ್, ಇನ್ನೊಂದು, ಇಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದಾಗ ಪ್ರಚಾರದ ಕೊರತೆ ಇದೆಯಲ್ಲ ಮೇಡಮ್, ಇನ್ನೂ ಪಬ್ಲಿಸಿಟಿ ಕೊಡಬೇಕು. ಎಲ್ಲರೂ ವಿದ್ಯಾವಂತರಲ್ಲ, ಅವಿದ್ಯಾವಂತರು ಇರ್ತಾರೆ. ಅವ್ರಿಗೆ ಮನಮುಟ್ಟೋ ಥರ ಪ್ರಚಾರ ಕೊಡಬೇಕಲ್ವ ಮೇಡಮ್? ಪ್ರಚಾರ ಕಮ್ಮಿ ಇದೆ ಅನಿಸ್ತಾ ಇಲ್ವಾ?
ಹೌದು ಸರ್, ಪ್ರಚಾರ ಕಮ್ಮಿ ಇದೆ. ಸ್ವಲ್ಪ ಪ್ರಚಾರ ಮಾಡಿಸ್ಬೇಕು ನಾವಿನ್ನು. ನಾವು ಮಾಡ್ತಾ ಇದ್ದೀವಿ. ನಾವು ಎಲ್ಲೋ ಒಂದು ಜಾಗ ಏನಾಗ್ತಾ ಇದೆ, ನಾವು ಮಾಧ್ಯಮಗಳಿಗೆ ಕಮ್ಮಿ ಕರಿತಾ ಇದೀವಿ ಅಂತ ನಮಗೆ ಅನಿಸ್ತಾ ಇದೆ. ನಾವು ಸ್ವಲ್ಪ ಕಮ್ಮಿ ಇದು ಮಾಡ್ತಾ ಇದೀವಿ ಅಂತ. ಇನ್ಮೇಲೆ ನಿಮ್ಮ ಸಹಾಯ ಇದ್ದರೆ ನಾವು ಮುಂದೆ ಡೆಫಿನೆಟ್ಲಿ ಇದನ್ನು ಮುಂದೆ ಓಡಿಸ್ತೀವಿ ಸರ್.
ಓಕೆ.
Okay madam.